ಎಲ್ಲರಿಗೂ ನಮಸ್ಕಾರ ನಾನು ಹೆಸರು ನಿಶಾ ಗೌಡ ಅಂತ ರಂಗಭೂಮಿ ಕಲಾವಿದೆ ನನಗೆ ಆಸ್ಟ್ರೇನ ಮಹಾನ್ ಮೌನ ಸಿನಿಮಾ ತುಂಬ ಸ್ಪೆಷಲ್ ಸಿನಿಮಾ ಯಾಕಂದರೆ ನಾನು ಮಾಡಿರೋ ಅಷ್ಟು ಸಿನಿಮಾಗಳಲ್ಲೂ ವಿಭಿನ್ನ ಪಾತ್ರ ಇದೆ ತುಂಬ ಪರ್ಫಾರ್ಮೆನ್ಸ್ಗೆ ಈ ಸಿನಿಮಾ ನನಗೆ ಅವಕಾಶ ಮಾಡಿಕೊಟ್ಟಿದೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ವಿನಾಯ್ಸರ್ ಫಾರ್ ದಿಸ್ ಬ್ಯೂಟಿಫುಲ್ ಮೂವಿ ತುಂಬ ವುಮೆನ್ಸ್ ಸಬ್ಜೆಕ್ಟ್ ಅನ್ನೋದಕ್ಕಂತ ಫ್ಯಾಮಿಲಿ ಓರಿಯೆಂಟೆಡ್ ಇದೆ ಜೊತೆಗೆ ನನಗೆ ಒಂದು ಸ್ಟೇಜ್ ಬೇಕಿತ್ತು ಲೈಕ್ ಕಂಪ್ಲೀಟ್ ಇಡೀ ಸಿನಿಮಾ ಥ್ರೂ ಇದ್ದೀನಿ ನಾನು ಇದರಲ್ಲಿ ಸೊ ಸ್ಪೆಷಲ್ ಹಾರ್ಟ್ ಇದೆ ಈ ಸಿನಿಮಾ ಥ್ಯಾಂಕ್ ಯು ಎವ್ರಿ ಮಾತ್ ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೂ ನನ್ನ ಸ್ಪೆಷಲ್ ಹಾರ್ಟ್ ಇದೆ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮ್ಮಿಂಗ್ ಜಾಸ್ತಿ ಮಾತಾಡ್ತೀನಿ ಅಂತ ಕಂಪ್ಲೇಂಟ್ ಅಲ್ವಾ ನಿಮ್ದು ಸ್ವಲ್ಪ ಶಾರ್ಟ್ ಆ್ಯಂಡ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಪ್ರಕೃತಿ ಈ ಸಿನಿಮಾ ನನಗೆ ಸಿಕ್ಕಬಡಿ ಸ್ಪೆಷಲ್ ಅಂತ ಹೇಳ್ಬೋದು ಯಾಕಂದರೆ ಇದು ನನ್ನ ಮೊದಲನೇ ಸಿನಿಮಾ ಸೊ ಫಸ್ಟ್ ಟೈಮ್ ನಾನು ನನ್ನನ್ನು ಈ ಥರ ಪೋಸ್ಟರಲ್ಲಿ ನೋಡ್ಕೊತಿರೋದು ನನ್ನ ಟ್ರೇಲರ್ನ ನಾನು ನೋಡ್ತಿರೋದು ಸೊ ನನಗಿದು ತುಂಬ ಸ್ಪೆಷಲ್ ಅಂತ ಹೇಳ್ಬೋದು ನನ್ನ ಲೈಫಲ್ಲೇ ಇದು ಫಸ್ಟ್ ಟ್ರೇಲರ್ ಲಾಂಚ್ ಆ್ಯಂಡ್ ಐ ಆಮ್ ವೆರಿ ಹ್ಯಾಪಿ ದಟ್ ಆಲ್ ಆಫ್ ಯುವರ್ ಕಮ್ ಹಿಯರ್ ಥ್ಯಾಂಕ್ ಯು ಸೋ ಮಚ್ ಇವತ್ತು ಬಂದಿದ್ದಕ್ಕೆ ನಾವು ಇವಾಗ ಟ್ರೇಲರ್ ಲಾಂಚ್ ಮಾಡಿದ್ದೀವಿ ಅನ್ನೋದು ಐ ಹ್ಯಾವ್ ಟು ಆಸ್ಕ್ ಯು ವೆರಿ ಇಂಪಾರ್ಟೆಂಟ್ ಕ್ವೆಶ್ಟನ್ ಟ್ರೇಲರ್ ಹೇಗೆ ಅನ್ನಿಸ್ತು ನಿಮಗೆ ಥ್ಯಾಂಕ್ ಯು ಇಷ್ಟ ಆಯ್ತಲ್ಲ ಎಲ್ರಿಗೂ ಇದ್ರಲ್ಲಿ ನಾನು ಏನ್ ಹೇಳ್ಬೇಕು ಅಂತಿದೀನಿ ಅಂದ್ರೆ ದಿಸ್ ಸಿನಿಮಾ ಇಸ್ ವೆರಿ ಸ್ಪೆಷಲ್ ಫಾರ್ ಮೋಸ್ಟ್ ಆಫ್ ಅಸ್ ನಾನು ಒಬ್ಳೆ ಅಲ್ಲ ಮೈ ಡಿಯರ್ ಫ್ರೆಂಡ್ ವಿಶ್ವಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವ್ರದ್ದು ಕೂಡ ಇದು ಮೊದಲನೇ ಸಿನಿಮಾ ಅಂಡ್ ನಾನು ಇನ್ನ ಲಾಸ್ಟ್ ಅಲ್ಲಿ ಹೇಳೋಂಗೇ ಇಲ್ಲ ನಮ್ಮ ವಿನಯ್ ಸರ್ದು ಆಸ್ ಅ ಡೈರೆಕ್ಟರ್ ಪ್ರೊಡ್ಯೂಸರ್ ಆಕ್ಟರ್ ಫಸ್ಟ್ ಸಿನಿಮಾ ಸೊ ನಾವ್ ಎಲ್ರಿಗೂ ಇದು ತುಂಬಾ ಕನಸುಗಳನ್ನ ಇಟ್ಕೊಂಡು ಇದ್ರ ಮೇಲೆ ನಾವು ವರ್ಕ್ ಮಾಡಿದೀವಿ ಸಿಕ್ಕ ಒಳ್ಳೆ ಕಷ್ಟ ಪಟ್ಟಿದೀವಿ ಆ್ಯಂಡ್ ನಾನು ಕಷ್ಟದ ಬಗ್ಗೆ ಮಾತಾಡೋ ಸೀನೇ ಇಲ್ಲ ಬಿಕಾಸ್ ನೀವು ಮಾತಾಡಬೇಕು ಒನ್ ಮ್ಯಾನ್ ಆರ್ಮಿ ಒನ್ ಮ್ಯಾನ್ ಶೋ ಥರ ನೀವು ತುಂಬ ಓಡಾಡಿದ್ದೀರಾ ಈ ಸಿನಿಮಾಗೋಸ್ಕರ ಸೊ ಐ ಆಮ್ ವೆರಿ ಹ್ಯಾಪಿ ದಟ್ ನಾವು ಎಲ್ರಿಗೂ ನೀವು ಒಂದು ಚಾನ್ಸ್ ಕೊಟ್ಟಿದ್ದೀರಾ ಈ ಥರ ನಾನು ಸ್ಟೇಜ್ ಮೇಲೆ ಮಾತಾಡ್ತಿರೋದಕ್ಕೆ ಬಿಗ್ಗೆಸ್ಟ್ ರೀಸನ್ ಆಗಿ ಐ ಥಿಂಕ್ ವಿಶ್ ಪಿಯನ್ ಸರ್ ಸೊ ಥ್ಯಾಂಕ್ ಯು ಬೋತ್ ಸೋ ಮಚ್ ಆ್ಯಂಡ್ ಥ್ಯಾಂಕ್ ಯು ಆಲ್ ಆಫ್ ಯು ಫುರ್ ಕಮಿಂಗ್ ಆ್ಯಂಡ್ ಸಪೋರ್ಟಿಂಗ್ ಆರ್ ಇವತ್ತು ಮಾತ್ರ ಸಪೋರ್ಟ್ ಮಾಡೋದಲ್ಲ ಸೆಪ್ಟೆಂಬರ್ ಫಿಫ್ತು ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಇಷ್ಟೇ ನಾನು ನಮ್ಮ ತಂಡದಿಂದ ಕೇಳಿಕೊಳ್ಳೋದು ತುಂಬಾನೇ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದಿರಾ ಅನ್ನೋದು ಟ್ರೈಲರ್ ಅಲ್ಲಿ ಎದ್ದು ಕಾಣ್ತಾ ಇದೆ ಪ್ರಕೃತಿ ಅವರೇ ಮೊದಲೇ ಪ್ರಯತ್ನ ಮೊದಲನೇ ಅಂತ ಹೇಳಿದ್ರೆ ಆಲ್ ದ ಬೆಸ್ಟ್ ಅಂಡ್ ರಿಷಾ ವೆರಿ ಬೆಸ್ಟ್ ಅಂಡ್ ಯೆಸ್ ಇನ್ನು ಬಹಳಷ್ಟು ಜನ ಟ್ಯಾಲೆಂಟೆಡ್ ಕಲಾವಿದರಿದ್ದಾರೆ ನೋಡಬಹುದು ನೀವು ವಿನೋದ್ ಗೊಬ್ರಗಾಲ ಅವರು ಜಗಪ್ಪ ಅವರಿದ್ದಾರೆ ಬಲರಾಜ್ ವಾಡಿ ಸರ್ ಇದ್ದಾರೆ ಕಾರಣಾಂತರಗಳಿಂದ ಇವತ್ತು ಅವರ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಸಾಧ್ಯವಾಗ್ಲಿಲ್ಲ ಈಗ ನೆಕ್ಸ್ಟ್ ಮೂವಿಂಗ್ ಆನ್ ಇವಾಗಷ್ಟೇ ನಮ್ ಎಲ್ಲಿಗೋಸ್ಕರ ಬ್ಯೂಟಿಫುಲ್ ಆಗಿ ಪರ್ಫಾರ್ಮ್ ಮಾಡಿರೋರು ಮ್ಯೂಸಿಕ್ ಡೈರೆಕ್ಟರ್ ವಿಷ್ಣು ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ವೆರಿ ವೆರಿ ಟ್ಯಾಲೆಂಟೆಡ್ ಮ್ಯೂಸಿಕ್ ಮ್ಯೂಸಿಷಿಯನ್ ಮ್ಯೂಸಿಕ್ ಡೈರೆಕ್ಟರ್ ಸಿಂಗರ್ ಇನ್ನು ಏನೇನು ಹೇಳ್ಬಹುದು ಆಕ್ಟರ್ ಆಗೋ ಪ್ಲಾನ್ ಇದೆಯೋ ಗೊತ್ತಿಲ್ಲ ನೋಡೋದಕ್ಕೆ ತುಂಬಾ ಸ್ಮಾರ್ಟ್ ಆಗಿದ್ದೀರಾ ಪ್ಲೀಸ್ ಬನ್ನಿ ಓವರ್ ಟು ಯು ಆಕ್ಟಿಂಗ್ ಎಲ್ಲ ಏನು ಇಲ್ಲ ಬಟ್ ಥ್ಯಾಂಕ್ ಯು ಸೋ ಮಚ್ ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ ಬಿಕಾಸ್ ತುಂಬ ಜನ ಥ್ಯಾಂಕ್ ಮಾಡೋಕ್ಕಿದೆ ಇವತ್ತು ಐ ಆಮ್ ವೆರಿ ಓವರ್ ಅದೇ ನಾನು ಅವರಿಗೆ ಫಸ್ಟ್ ಟೈಮ್ ಜನ್ವರಿ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದೀನಿ ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಏನಾರ ಚಾನ್ಸ್ ಇದ್ದರೆ ನೋಡಿ ಈಗ ಟ್ರೈ ಅಂತ ಸೊ ಅವರು ತುಂಬ ಐ ವಾಸ್ ವೆರಿ ಓಕೆ ಇತ್ತು ಯು ವೆರಿ ಓಪನ್ ಟು ಇಟ್ ಈ ಸೆಟ್ ಪರವಾಗಿಲ್ಲ ಮಾಡೋಣ ಆ್ಯಂಡ್ ನಾನು ಒಂದು ಟು ತ್ರೀ ಡೇಸ್ ಆದಮೇಲೆ ಒಂದು ಫೋನ್ ಬಂತು ಆ್ಯಂಡ್ ಅವರು ಹೇ ಮಾಡೋಣ ಪರವಾಗಿಲ್ಲ ಬನ್ನಿ ಏನಾರ ಲಿಂಕ್ಸ್ ಇದ್ದರೆ ಕಳಿಸಿ ಸೊ ನಾನು ಕಳಿಸಿದೆ ಲಿಂಕ್ಸ್ ಎಲ್ಲ ಆ್ಯಂಡ್ ಅವ್ರು ನೋಡಿ ತುಂಬ ಚೆನ್ನಾಗಿದೆ ಮಾಡೋಣ ಕೆಲಸ ಮಾಡೋಣ ಅದಾದ್ಮೇಲೆ ಫಸ್ಟ್ ಟೈಮ್ ಮೀಟ್ ಆದ್ವಿ ಆ್ಯಂಡ್ ಅದಾದ ತಕ್ಷಣ ನಾವು ಒಂದು ಫ್ರೆಂಡ್ ನಾವು ನನ್ನ ಫ್ರೆಂಡ್ ತರನೇ ಆಗಿಬಿಟ್ಟಿದ್ದಾರೆ ಇವರು ಡೈಲಿ ಒನ್ ಟೂ ತ್ರೀ ಟೈಮ್ಸ್ ಫೋನ್ ಮಾಡ್ತಾರೆ ಟೂ ತ್ರೀ ಅಟ್ ಲೀಸ್ಟ್ ಫೈವ್ ಸಿಕ್ಸ್ ಟೈಮ್ಸ್ ಫೋನ್ ಮಾಡ್ತಾರೆ ಆ್ಯಂಡ್ ನಾನು ಕ್ಲೋಸ್ ಫ್ರೆಂಡ್ಸ್ ಜೊತೆ ಕೂಡ ಅಷ್ಟು ಮಾತಾಡಲ್ಲ ಡೈಲಿ ಸೊ ದಟ್ಸ್ ಹೌ ಆರ್ ಜರ್ನಿ ಹ್ಯಾಸ್ ಗ್ರೋನ್ ಓವರ್ ದೀಸ್ ಲಾಸ್ ಕಪಲ್ ವಿಸ್ ಐ ಆಮ್ ವೆರಿ ಗ್ರೇಟ್ಫುಲ್ ಫಸ್ಟ್ ಐ ವಾಂಟ್ ಟು ಥ್ಯಾಂಕ್ ವಿನೈ ಫಾರ್ ಗವಿಂಗ್ ಮೀ ದಿಸ್ ಆರ್ಪರ್ಚುನಿಟಿ ಟು ಬಿ ಅ ಆಫ್ ದಿಸ್ ಕಲ್ ಅಂಡ್ ಐ ಹೋಪ್ ಆಟ್ ಡನ್ ಟು ದ ಮ್ಯೂಸಿಕ್ ಆಲ್ ದ ಸಿಕ್ಸ್ ಸಾಂಗ್ಸ್ ನಾವು ತುಂಬ ಕಷ್ಟಪಟ್ಟು ಒಂದೊಂದು ಲೇಯರ್ ಒಂದೊಂದು ಇನ್ಸ್ಟ್ರೂಮೆಂಟ್ ಹೇಗೆ ರೆಕಾರ್ಡ್ ಮಾಡಬೇಕು ಯಾರಿಂದ ಯಾರಿಗಿಂತ ಮಾಡ್ ಮಾಡಿಸ್ಬೋದು ಅದೆಲ್ಲ ಯೋಚನೆ ಮಾಡಿ ಮಾಡಿಬಿಟ್ಟು ಸೊ ಐ ಹೋಪ್ ಯು ಲೈಕ್ ಆಲ್ ದಿ ಸಿಕ್ಸ್ ಸಾಂಗ್ಸ್ ಇನ್ ಆರ್ ಮೂರ್ ಸಾಂಗ್ಸ್ ರಿಲೀಸ್ ಆಗಬೇಕು ಅದು ಆಗುತ್ತೆ ಆದಷ್ಟು ಬೇಗ ನೆಕ್ಸ್ಟ್ ಚೆನ್ನಾಗಿ ಮಾಡಿದ್ದಾರೆ ಮಾಡ್ಸಿದ್ದಾರೆ ಸಿಂಗರ್ಸ್ ಎಲ್ಲರಿಗೂ ಐಶ್ವರ್ಯಾ ರಜತ್ ಸುನಿಧಿ ಸಿಕ್ಕಾಪಟ್ಟೆ ಆಲ್ ಬಿಗ್ ನೇಮ್ಸ್ ಇನ್ ದ ಕನ್ನಡ ಇಂಡಸ್ಟ್ರಿ ಕಂಟ್ರಿ ಅವರೆಲ್ಲ ಅವರೆಲ್ಲರೂ ನಾವು ರೆಕಾರ್ಡ್ ಮಾಡಿದ್ವಿ ಈ ಆಲ್ಬಮ್ ಅಲ್ಲಿ ಸೊ ಅವ್ರಿಗೆ ಅವ್ರಿಗೆ ಕೂಡ ತುಂಬಾ ಥ್ಯಾಂಕ್ಸ್ ಅಂಡ್ ಎಸ್ ಪ್ರಕೃತಿ ಪ್ರಕೃತಿ ಆ್ಯಂಡ್ ರೀಶಾ ಸೊ ಪ್ರಕೃತಿ ನಾನು ನಾವು ಕಾಲೇಜಲ್ಲಿ ಒಂದು ಒಂದೇ ಕ್ಲಾಸಲ್ಲಿ ಇದ್ವಿ ಸೊ ಅವಾಗ ಕೂಡ ನಾವು ಮಾತಾಡ್ತಾ ಇದ್ವಿ ಓಕೆ ನನ್ನ ನನ್ನ ಥಾಟ್ ಯಾವಾಗಲೂ ಮ್ಯೂಸಿಕ್ ಮೇಲೆ ಇತ್ತು ಅವ್ರಿಗೆ ಆ್ಯಕ್ಟಿಂಗ್ ಅವಾಗಲೇ ಇತ್ತು ಅಂಡ್ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ ನಮಗೆ ಯಾಕೆ ಯಾವ ಈ ಐತಾರ ಒಂದು ಚಾನ್ಸ್ ನಾನ್ ಸಿಗುತ್ತೆ ಅಂತ ಅಂಡ್ ಇಟ್ ಫೀಲ್ಸ್ ವೆರಿ ಸರಿ ಆಫ್ ದಟ್ ದ ಫಸ್ಟ್ ಫಿಲ್ಮ್ ಆಫ್ ಮೈನ್ ಇಸ್ ಆಲ್ಸೋ ದ ಫಸ್ಟ್ ಫಿಲ್ಮ್ ಯೋಲ್ಸೋ ಸೊ ಇಟ್ ಮೀನ್ಸ್ ಅಟ್ ಫಾರ್ ಅಲಾಟ್ ಮೋರ್ ರೀಸನ್ಸ್ ಡನ್ ಅ ಫ್ಯಾಬ್ಲಸ್ ಜಾಬ್ ರೀಶಾ ಇಸ್ ಆಲ್ಸೋ ಡನ್ ಅನ್ ಎಕ್ಸಲೆಂಟ್ ಜಾಬ್ So usually background score madwaga. Um, background score has the ability to save like acting. Acting uh, Sure Right. Um, so uh, background score madwaga, usually acting save you can enhance the scene. Uh, yeah, I wouldn't be here without the support of my parents and they're sitting here in the audience and it means a lot to me that <laughs> that they're here. And yeah, I think um uh uh career music career, Uh contract parents' support till they ಪೇರೆಂಟ್ಸ್ ಸಪೋರ್ಟ್ ಇಲ್ಲದೆ ಈ ತರ ಒಂದು ಕೆರಿಯರ್ ಪರ್ಸ್ಯೂ ಮಾಡೋಕೆ ಆಗಲ್ಲ ಸೊ ಇಫ್ ಐ ನಿಯರ್ ಫ್ರೀ ಕನ್ಸರ್ನಿಂಗ್ ಅವರ್ ಡನ್ ಸೊ ಮಚ್ ಸೊ ಕ್ರೆಡಿಟ್ ಸೊ ಪ್ಲೀಸ್ ಒನ್ ಡೌಂಡ್ ಮಕ್ಳು ಸರ್ ಸಿಟಿಂಗ್ ಮೂವಿ ವಾಸ್ಟ್ ನಮ್ಮ ಅನುಮಾನ ಫಿಫ್ತ್ ಸೆಪ್ಟೆಂಬರ್ ನಮ್ಮ ಫಿಲ್ಮ್ ಸಿನಿಮಾ ರಿಲೀಸ್ ಆಗ್ತಿದೆ ಎಲ್ಲರೂ ಬಂದು ನೋಡಿ ಫಸ್ಟ್ ಡೇ ಫಸ್ಟ್ ಶೋ ಸೆಕೆಂಡ್ ಎಷ್ಟು ಪ್ರೌಡ್ ಇದಾರೆ ಎಷ್ಟು ಹೆಮ್ಮೆ ಪಟ್ಟಿದ್ದಾರೆ ನಿಮ್ಮ ಬಗ್ಗೆ ನಿಮ್ಮ ಕೆಲಸದ ಬಗ್ಗೆ ಅಂತ ಅಂಡ್ ಅಂಕಲ್ ಆಂಟಿ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಾಮಿಂಗ್ ವೆರಿ ಹ್ಯಾಪಿ ಟು ಹ್ಯಾವ್ ಯು ಹ್ಯೂ ಅಸ್ ಅಂಡ್ ರಕ್ತ ಸಂಬಂಧಕ್ಕಿಂತ ಮೀರಿದ್ದು ಸ್ನೇಹ ಸಂಬಂಧ ಇವತ್ತು ಇವತ್ತಿಬ್ಬರು ಫ್ರೆಂಡ್ಸ್ ಒಟ್ಟಿಗೆ ಒಂದೇ ಸಿನಿಮಾದ ಮೂಲಕ ಸಿನಿಮಾ ಇಂಡಸ್ಟ್ರಿಗೆ ಹೆಜ್ಜೆ ಇಟ್ಟಿದ್ರ ಇಬ್ಬರಿಗೂ ಆಲ್ ದ ಬೆಸ್ಟ್ ನಿಮ್ಮ ಫ್ರೆಂಡ್ಶಿಪ್ ಯಾರ ದೃಷ್ಟಿಯೂ ತೆ ಇರಲಿ ಬಿ ಫ್ರೆಂಡ್ಸ್ ಲೈಕ್ ದಿಸ್ ಫಾರ್ ಎ ಯಸ್ ಮೂವಿಂಗ್ ಆನ್ ನಿರ್ದೇಶಕರಿಗೆ ರೈಟ್ ಹ್ಯಾಂಡ್ ಯಾರು ಸರ್ ಸಹ ನಿರ್ದೇಶಕರಲ್ವಾ ಯಾವಾಗ್ಲೂ ಏನೇ ಕೆಲಸ ಬೇಕಾದ್ರು ಯಾವ ಸೀನ್ ಆಯ್ತು ಏನಾಯ್ತು ಅಂತ ಯಾವಾಗ್ಲೂ ಅವ್ರು ಕೇಳೋದ್ರೆ ಡೈರೆಕ್ಟ್ ಆಗಿ ಹೋಗಿ ಸಹ ನಿರ್ದೇಶಕರನ್ನ ಈಗ ಡೈರೆಕ್ಟ್ ಆಗಿ ನಾವು ಸಹ ನಿರ್ದೇಶಕರನ್ನ ವೇದಿಕೆಗೆ ಬರ್ ಮಾಡ್ಕೊರನ್ನ ಮಾತಾಡ್ಸೋಣ ಕಾರ್ತಿಕ್ ನಾಯಕ್ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕು ಎಲ್ಲೋದ್ರಿ ಸರ್ ಇಷ್ಟು ಇಲ್ಲೇ ನಿಂತಿದ್ರಿ ಪ್ಲೀಸ್ ಕೌ ಪ್ಲೀಸ್ ಕಾರ್ತಿಕ್ ನಾಯಕ್ ಅವರು ಕೌ ಡೈರೆಕ್ಟರ್ ಫಾರ್ ಆಸ್ಲಿನ್ ನಮ್ ಮಹಾನ್ ಮೌನಸ್ಕಾರ ಸಾರಿ ಫಸ್ಟ್ ಫಿಲ್ಮು ಎಲ್ಲಿರಬೇಕು ಗೊತ್ತಿಲ್ಲ ನನಗೆ ಥ್ಯಾಂಕ್ ಯು ಗೈಡ್ ಮಾಡಿ ವಿನಯ್ ಸರಿಗೆ ಫಸ್ಟ್ ಆಫ್ ಆಲ್ ಟೈಮ್ ಥ್ಯಾಂಕ್ಸ್ ಹೇಳಬೇಕು ನಾನು ಟೂ ತೌಸಂಡ್ ಸೆವೆಂಟೀನಿಂದ ಥಿಯೇಟ್ರ್ ಮಾಡ್ತಾ ಇದ್ದೆ ಮ್ಯೂಸಿಕ್ ಮೂವಿ ಇಂಡಸ್ಟ್ರಿ ಹೆಂಗೆ ಬರೋದು ಗೊತ್ತಿಲ್ಲ ಸೊ ಮ್ಯೂಸಿಕಿಂದ ಥಿಯೇಟರ್ ಶುರು ಮಾಡಿದ್ದೆ ನಾನು ಕೂಡ ಸೊ ನನಗೆ ಮ್ಯೂಸಿಕ್ ತುಂಬ ಇಷ್ಟ ಆಯಿತು ಮತ್ತು ತುಂಬ ಏನಿಸುದು ತುಂಬ ಕನೆಕ್ಟ್ ಆಯಿತು ಸೊ ಅದರಿಂದ ನನ್ನ ಮತ್ತೆ ವಿನಯ್ ಸರ್ ಚಾನ್ಸ್ ಕೊಟ್ಟಿದ್ದ ಈ ಮೂವಿಗೆ ಗ್ರೌಂಡ್ ಲೆವೆಲಿಂದ ವರ್ಕ್ ಮಾಡೋಕ್ಕೆ ತುಂಬ ಆಪರ್ಚುನಿಟಿ ಸಿಕ್ತು ತುಂಬ ದೊಡ್ಡ ಬಜೆಟ್ ಮೂವಿಲಿ ಬೇರೆ ಬೇರೆ ಥರದ ಡಿಪಾರ್ಟ್ಮೆಂಟಲ್ಲಿ ಬರೀ ಒಂದು ಕೆಲಸ ಮಾತ್ರ ಕಲಿಯೋಕ್ಕಾಗುತ್ತೆ ಆದರೆ ಒಂದು ಮಿಡ್ ಬಜೆಟ್ ಮೂವಿಲಿ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಪ್ರತಿಯೊಂದು ಸರ್ ಇನ್ಸ್ಟ್ರಕ್ಟ್ ಮಾಡ್ತಾ ಯಾವ ಯಾವ್ಯಾವ್ದು ಹೇಗೆ ಕೆಲಸ ಆಗಬೇಕು ಅವರು ಹೇಳಿಕೊಟ್ಟು ನಮ್ಮ ಕೈಯಲ್ಲಿ ಕೆಲಸ ಇದ್ರು ಸೊ ದ್ಯಾಟ್ ನಮ್ಮದು ಮುಂದಿನ ಭವಿಷ್ಯಕ್ಕೆ ಅದೊಂದು ದಾರಿದೀಪವಾಗುತ್ತೆ ಅದಕ್ಕೋಸ್ಕರ ತುಂಬ ಥ್ಯಾಂಕ್ ಯು ಸರ್ ಮತ್ತೆ ಅಷ್ಟೇ ಪೇರೆಂಟ್ಸ್ ಗೆ ಮತ್ತೆ ನಮ್ಮ ವೈಸ್ ಬಂದಿದ್ದಾರೆ ಅವರಿಗೆ ಮತ್ತೆ ಈ ಟೀಮ್ ಪರಿಚಯ ಮಾಡ್ಕೊಟ್ಟಿದ್ದ ನನ್ನ ಚೆಂಡ್ ಆದರ್ಶ್ ಗೆ ಥ್ಯಾಂಕ್ಸ್ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ಸೋ ಮಚ್ ಓಕೆ ಫ್ರೆಂಡ್ ನೀವೇ ಆಗಿದ್ರೆ ಅವರೆಲ್ಲರೂ ಪರವಾಗಿ ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಎಲ್ರಿಗೂ ಧನ್ಯವಾದಗಳು ಫಸ್ಟ್ ಆ್ಯಂಡ್ ಎಸ್ಪೆಷಲಿ ಕೆ ಮಂಜು ಸರ್ ಬಂದು ಟ್ರೈಲರ್ ಲಾಂಚ್ ಅಂತ ಹೇಳಿದ ತಕ್ಷಣ ಹಿಂದೆ ಮುಂದೆ ನೋಡ್ದೇನೆ ನೀವು ಮಾಡ್ತಿದ್ಯಾ ಮಾಡಪ್ಪ ಸಪೋರ್ಟ್ ನಾನು ನಿಂತಿರ್ತೀನಿ ಬ್ಯಾಕ್ಗ್ರೌಂಡಲ್ಲಿ ನೀವು ಕೆಲಸ ಏನು ಮಾಡ್ತಿದೆಯಾ ಅಂತ ನೋಡಿದ್ದೀನಿ ಅದು ಅಲ್ಲ ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದಾರೆ ಸೊ ಇಟ್ಸ್ ಬಿನ್ ಲೈಕ್ ತರ್ಟೀನ್ ಇಯರ್ಸ್ ನಂದು ಸಿನಿಮಾ ಇಂಡಸ್ಟ್ರಿ ಜರ್ನಿ ಸೊ ಇಂಜಿನಿಯರಿಂಗ್ ಮುಗಿಸಿದ ತಕ್ಷಣವೇ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಬೇಕು ಅಂತ ಬಂದೆ ಸೊ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಅಸೋಸಿಯೇಟ್ ಡೈರೆಕ್ಟ್ರಾಗಿ ಕೋ ಡೈರೆಕ್ಟ್ರಾಗಿ ಆ್ಯಂಡ್ ಹಲವಾರು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಬಿಟ್ಟು ಒಂದು ಅಪ್ಪುಸರ್ ಜೊತೆ ಎಸ್ಪೆಷಲಿ ಮೇಯ್ನ್ ತಿಂಗ್ ಚಕ್ರವ್ಯದಲ್ಲಿ ತುಂಬ ಕೆಲಸ ಕಲ್ತಿದ್ದೀನಿ ಅಪ್ಪುಸರ್ ಜೊತೆ ಒನ್ ಆ್ಯಂಡ್ ಹಾಫ್ ಇಯರ್ ನಾನು ತುಂಬ ಅವ್ರನ್ನ ನೆನೆಸ್ಕೊಳ್ಳಿರೋ ಇಲ್ಲ ಇವತ್ತಿಗೂ ಯಾಕೆಂದರೆ ಆ ಲೆವೆಲಲ್ಲಿ ಕೆಲಸ ಕಲ್ತಿದ್ದೀನಿ ಕೆಲಸ ಹೇಳ್ಕೊಟ್ಟಿದ್ದಾರೆ ಆ ಇಡೀ ಟೀಮ್ ಜೊತೆ ಒನ್ ಆ್ಯಂಡ್ ಆಫ್ ಇಯರ್ ಇಟ್ಸ್ ನಾಟ್ ಎ ಈಸಿ ಥಿಂಗ್ ಸೊ ಯಾ ನೀವು ಇವರು ಹೇಳಿದಾಗೆ ಮೂರು ಪಾತ್ರ ಮಾಡೋದು ಇಟ್ಸ್ ವೆರಿ ಡಿಫಿಕಲ್ಟ್ ಒಂದು ಡೈರೆಕ್ಷನು ಒಂದು ಆ್ಯಕ್ಟಿಂಗು ಇನ್ನೊಂದು ಪ್ರೊಡಕ್ಷನ್ನು ಸೊ ಮೂರು ವಿಭಾಗದಲ್ಲೂ ನಾನು ಕೆಲಸ ಮಾಡಿ ಇವಾಗ ನೀವು ಏನು ನೋಡ್ತಾ ಇದ್ದೀರಾ ನನ್ನ ತರ್ಟಿನ್ ಇಯರ್ಸ್ ಆಫ್ ಹಾರ್ಡ್ ವರ್ಕ್ ಆ್ಯಂಡ್ ಹೋಮ್ವರ್ಕ್ ಇದು ತೆರೆ ಮೇಲೆ ಕಾಣ್ತಾ ಕಾಣ್ತಾ ಇದ್ದೀರ ಸೊ ಓಪ್ ಯು ಆಲ್ ಲೈಕ್ ಇಟ್ ಅಂತ ಭಾವಿಸ್ತೀನಿ ಆ್ಯಂಡ್ ಇಟ್ ವಾಸ್ ವೆರಿ ಡಿಫಿಕಲ್ಟ್ ಜರ್ನಿ ಹದಿಮೂರು ವರ್ಷ ಹುಡುಗಾಟ ಮಾತೇ ಅಲ್ಲ ಆ್ಯಂಡ್ ಎಲ್ಲರೂ ಹೇಳಿದಾಗೆ ಇಂಜಿನಿಯರಿಂಗ್ ಮಾಡಿದ್ಮೇಲೆ ನಿಮ್ಗೆ ಯಾಕೆ ಬೇಕಿದು ಈ ಫೀಲ್ಡ್ ಏನಕ್ಕೆ ಬೇಕು ಕೆಲಸಕ್ಕೆ ಹೋಗ್ಬೇಕು ಕೈ ತುಂಬ ಸಂಬಳ ಬರುತ್ತೆ ಎಲ್ಲ ಅದೇ ಥಾಟ್ ಪ್ರೋಸೆಸ್ಸಲ್ಲಿ ಇರ್ತಾರೆ ಬಟ್ ಸ್ಟಿಲ್ ಇಲ್ಲಿ ಬಂದು ಏನೋ ಪ್ರೂವ್ ಮಾಡಬೇಕು ಅಂತ ಬಂದಾಗ ನನ್ನ ಒಂದು ಎಲ್ಲ ಒಂದು ಒಳ್ಳೆ ಥೀಮ್ ಸೇರಿಕೊಂಡು ಈ ಸಿನಿಮಾ ಮಾಡಿದ್ದೀವಿ ವೆರಿ ಏನಂತ ಹೇಳ್ತಾರೆ ತುಂಬ ಆಗುತ್ತೆ ಈ ಒಂದು ಟೀಮ್ನ ಕಟ್ಕೊಂಡು ನಾನು ಮೇಯ್ತಿ ಪ್ರೊಡಕ್ಷನ್ ಮಾಡೋದಕ್ಕೆ ಹುಡುಗಾಟ ಅಲ್ಲ ಒಂದು ಸಿನಿಮಾ ಮಾಡೋದಂದರೆ ಇಟ್ಸ್ ನಾಟ್ ಅಟ್ ಆಲ್ ಈಸಿ ಥಿ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ಮಾಡಿ ಅನುಭವ ಇದ್ದರೆ ಮಾತ್ರ ಒಂದು ಸಿನ್ಮಾ ಮಾಡೋಕ್ಕೆ ಸಾಧ್ಯ ನನ್ನ ಟೆಕ್ನಿಷಿಯನ್ಸ್ಗೆ ಎಸ್ಪೆಷಲಿ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಯಾರೂ ಯಾರೂ ಪರಿಚಯ ಇರಲಿಲ್ಲ ಈ ಈ ಈ ತಂಡನ ಕಟ್ಕೊಳ್ಳೋದಕ್ಕೆ ಒಂದು ಹರಸಾಹಸ ಮಾಡಿದ್ದೀವಿ ಯಾಕೆಂದರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬೇಕು ಅದರಲ್ಲಿ ಎಲ್ಲರೂ ಬೇಕಾಗಿದ್ದಾರೆ ಯಾರೂ ಪರಿಚಯದಿರೋರು ಇದ್ರು ಸೊ ಕಂಪ್ಲೀಟ್ಲಿ ಇನ್ಕಮಸ್ ಅಂತಲೇ ಹೇಳ್ಬೋದು ಡೈರೆಕ್ಷನ್ ಡಿಪಾರ್ಟ್ಮೆಂಟು ಆ್ಯಂಡ್ ಎಡಿಟರು ಶಶಿಧರು ಆ್ಯಂಡ್ ಕೋ ಡೈರೆಕ್ಟರ್ ಕಾರ್ತಿಕ್ ಅಸೋಸಿಯೇಟ್ ಶ್ರೀಧರು ಆದರ್ಶು ವೈದ್ಯಲೀಸ್ ಪ್ರೀತಮ್ ಪ್ರವೀಣು ಸೊ ಫ್ರೆಡ್ಡಿ ಸೊ ಇವರೆಲ್ಲರೂ ಸೇರಿ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟನ್ನು ವೆರಿ ಆಗಿ ಮಾಡಿಕೊಟ್ರು ಆ್ಯಂಡ್ ಎಡಿಟರ್ ಶಶಿಧರು ಮ್ಯೂಸಿಕ್ ಡೈರೆಕ್ಟರ್ ಎಸ್ಪೆಷಲಿ ಯಾ ಅವ್ರು ಹೇಳಿದಾಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅದು ಆ ಮೂಲಕ ನಮ್ಮ ಬಾಂಧವ್ಯ ಸ್ಟಾರ್ಟ್ ಆಗಿತ್ತು ಆ್ಯಂಡ್ ಇದು ಮೊದಲೇ ಪ್ರಾಜೆಕ್ಟ್ ಆಗಿರೋದ್ರಿಂದ ಅಂತ ಅವರು ಎಲ್ಲ ಏನೇನೋ ಹೇಳಿದ್ರು ಬಟ್ ಸ್ಟಿಲ್ ನನಗೆ ಆ ವ್ಯಕ್ತಿ ಮೇಲೆ ಒಂದು ಕಾನ್ಫಿಡೆಂಟ್ ಇತ್ತು ಇಲ್ಲ ಇದು ಅಂತ ತೆಗೆಸ್ಬೋದು ಸಿನಿಮಾ ಚೆನ್ನಾಗಾಗುತ್ತೆ ಆರು ಸಾಂಗ್ ಆ್ಯಕ್ಚುಲಿ ಸಾಂಗೇ ಇರಲಿಲ್ಲ ಹೇಳಬೇಕು ಅಂದ್ರೆ ಮೂವಿಗೆ ಸೊ ಹೋಗ್ತಾ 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 ಅದು ನಾಲ್ಕು ಸಾಂಗ್ ಆಗಿ ಐದು ಸಾಂಗ್ ಆಗಿ ಆರು ಸಾಂಗ್ ಆಯಿತು ಸೊ ಆ ಜರ್ನಿನೇ ಬೇರೆ ಇದೆ ಈ ವೇದಿಕೆಯಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ ಅಷ್ಟೊಂದು ತುಂಬ ಟೈಮ್ ಬೇಕಾಗುತ್ತೆ ಆ್ಯಂಡ್ ಯಾ ಅದಾದ ನಂತರ ಡಿ ಒ ಪಿ ರಾಜ್ಕಾಂತ್ ಆ್ಯಂಡ್ ಶ್ರೀನಿವಾಸ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನೀವು ನೋಡ್ಬೋದು ಎಸ್ಪೆಷಲಿ ಸುಕೃತ್ ನನ್ನ ಡೈಲಾಗ್ ರೈಟರ್ ನಾವು ಚಕ್ರವ್ಯೋದಲ್ಲಿ ನಾವು ತುಂಬ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಸೊ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಬರವಣಿಗೆಯಲ್ಲಿ ಬರೆದಿದ್ದಾರೆ ಅವರು ಬಂದಿದ್ದಾರೆ ಸುಕೃತ್ ಸೊ ಥ್ಯಾಂಕ್ ಯು ಸೋ ಮಚ್ ಸುಕೃತ್ ಅದಾದ ನಂತರ ಏನು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಎಲ್ಲಾರ್ಗು ಆರ್ಟಿಸ್ಟ್ಗಳಿಗೆ ಎಸ್ಪೆಷಲಿ ಸೊ ನೀನು ಯಾವಾಗ ಹೇಳ್ತೀಯಾ ಏನು ಮಾಡ್ತೀಯಾ ಎಷ್ಟು ಯಾವಾಗ ಹೇಳಬೇಕು ಅಂದ ತಕ್ಷಣವೇ ಅಂತ ಬಂದು ಮಾಡಿಕೊಟ್ರು ಓನ್ಲಿ ಬಿಕಾಸ್ ಈ ಹದಿಮೂರು ವರ್ಷ ಜರ್ನಿ ಪೇಮೆಂಟ್ ಎಲ್ಲ ಸೆಕೆಂಡ್ರಿ ನೀನು ಯಾವಾಗ ಮಾಡಬೇಕು ಅಂತ ಹೇಳು ನಾನು ಬಂದು ಮಾಡ್ಕೊಡ್ತೀನಿ ಅಂತ ಹೇಳಿ ಅದಕ್ಕೆ ಸರ್ ಸ್ವಾತಿ ಮೇಡಮ್ ಜಗ್ಗಪ್ಪ ಗೊಬ್ಬರ ಎವ್ರಿ ಒನ್ ಪ್ರಕಾಶ್ ಸರ್ ಎಲ್ರಿಗೂ ಥ್ಯಾಂಕ್ ಯು ಸೊ ಮಚ್ ಇಷ್ಟಪಡ್ತೀನಿ ಆ್ಯಂಡ್ ಇದೇ ಸೆಪ್ಟೆಂಬರ್ ಐದಕ್ಕೆ ನಮ್ಮ ಸಿನಿಮಾ ಲಾಂಚ್ ಆಗ್ತಾಯಿದೆ ಸೊ ಎಲ್ಲರೂ ಥಿಯೇಟ್ರಿಗೆ ಬಂದೇ ನೋಡಿ ಪ್ರೋತ್ಸಾಹಿಸಿ ಹೊಸ ಸಿನಿಮಾ ಯಾರೂ ಕೈಬಿಟ್ಟಿಲ್ಲ ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ಆ್ಯಂಡ್ ಹೀಗೆ ಎಕ್ಸಾಂಪಲ್ಸು ಫ್ರೆಂಡ್ಸು ತುಂಬ ಚೆನ್ನಾಗಿ ಇಟ್ಟಾಗಿದೆ ಸೊ ಇದೇ ಥರನೇ ಅದೇ ಥರನೇ ಆಸನ ಮಹಾನ್ ಮೌನನ ನೀವು ಸ್ಪೀಕರಿಸ್ತೀರಾ ಅಂತ ಭಾವಿಸ್ತೀನಿ ಆ್ಯಂಡ್ ಎಸ್ಪೆಷಲಿ ನನ್ನ ಕೋ ಆರ್ಟಿಸ್ಟ್ ರಿಷಾ ಮತ್ತು ಪ್ರಕೃತಿಗೆ ತುಂಬ ಥ್ಯಾಂಕ್ಸ್ ಯಾಕೆ ಇಷ್ಟಪಡ್ತೀನಿ ಬಿಕಾಸ್ ಆ್ಯಸ್ ಎ ಆನ್ ಸ್ಕ್ರೀನ್ ನಾನು ದೆಡಿಯು ಆ್ಯಸ್ ಬಟ್ ಆ್ಯಸ್ ಎ ಟೆಕ್ನಿಕಲಿ ಆ್ಯಸ್ ಎ ಟೆಕ್ನಿಷಿಯನ್ ಆಗಿ ಐ ಆಮ್ ನಾಟ್ ಎ ಯು ಕ್ರಮರ್ ಬಿಕಾಸ್ ತರ್ಟೀನ್ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಬಟ್ ಆನ್ ಸ್ಕ್ರೀನಲ್ಲಿ ಹೊಸ ಬಿಸ್ಪಾಗಿರೋದ್ರಿಂದ ನಮ್ಮ ಜೊತೆ ಸ್ಕ್ರೀನ್ ಶೇಟ್ ಮಾಡಿದ್ದಾರೆ ಸೊ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇಲ್ಲದೇನೆ ಸೊ ಯಾ ಅವರಿಬ್ಬರಿಗೂ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸೊ ಸಿ ಆ್ಯಸ್ ಎ ಡೈರೆಕ್ಟರ್ ನಾನು ಹಂಡ್ರೆಡ್ ಪರ್ಸೆಂಟ್ ಏನು ಕೊಡಬೇಕೋ ಕೊಟ್ಬಿಟ್ಟೆ ಆ್ಯಸ್ ಎ ಆಗಿ ಆನ್ ಸ್ಕ್ರೀನಲ್ಲಿ ನಾನು ಉಸ್ಬಾ ಬಟ್ ನೀನು ಹೇಳಿದ ಕ್ವಶನ್ ಬ್ಯೂಟಿಫುಲ್ ಕ್ವಶನ್ ಅದು ನಾನು ಏನು ಪಾತ್ರ ವಹಿಸ್ಬೇಕಾದ್ರೆ ಏನು ಜೀವ ತುಂಬಿಸ್ಬೇಕಾದೋ ಆಸ್ತಿ ನನ್ನ ಕ್ಯಾರೆಕ್ಟ್ರಿಗೆ ಏನು ಪಾತ್ರಕ್ಕೆ ನಾನು ಎಷ್ಟು ಜೀವ ತುಂಬಿಸ್ಬೇಕೋ ಅಷ್ಟು ನಾನು ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ ಆ್ಯಂಡ್ ಆ್ಯಸ್ ಎ ಡೈರೆಕ್ಟರ್ ನಾನು ಇನ್ನೂ ಇನ್ನೂ ಏನು ಇನ್ನೂ ಬೆಟರ್ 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 ಬೇಕು ಅಂತಲೇ ನಾವು ಕಾಯ್ತೀವಿ ಬಟ್ ಸ್ಟಿಲ್ ಒಂದೇನೋ ಒಂದು ನನ್ನ ಕಡೆಯಿಂದ ಏನು ಪ್ರಯತ್ನ ಕೊಡಬೇಕೋ ಕೊಟ್ಟಿದ್ದೀನಿ ಕರೆಕ್ಷನ್ಸ್ ಇದ್ರೆ ಮುಂದೆ ತಿದ್ಕೊಂಡು ಮಾಡೋಣ ಸೊ ತೊಂದರೆ ಕೆ ಆರ್ ಜಿ ರಿಲೀಸ್ ಕೆ ಆರ್ ಜಿ ಸ್ಟುಡಿಯೋ ರಿಲೀಸ್ ಮಾಡಿಕೊಡ್ತಾ ಇದ್ದಾರೆ ಅಭಿಯನ್ ಕಾರ್ತಿಕ್ ಅವರು ಸೊ ಪ್ರಾಬಬ್ಲಿ ಇವತ್ತು ಅವ್ರದ್ದು ರಿಪನ್ ಸ್ವಾಮಿ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ ಸೊ ಹಾಗಾಗಿ ಪ್ರಾಬಲ್ ಮಂಡೆಯಿಂದ ನನಗೆ ಸ್ಕ್ರೀನಿಂಗ್ಸ್ ಹೇಳ್ತಾರೆ ಅರೌಂಡ್ ಸೆವೆಂಟಿ ಆರ್ ಏಯ್ಟಿ ಅಂತ ಹೇಳಿದ್ದಾರೆ ನೋಡಬೇಕು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಆಲ್ ಓವರ್ ಕರ್ನಾಟಕ ಸದ್ಯಕ್ಕೆ ಇಲ್ಲ ಮುಂದೆ ಚೆನ್ನಾಗಿ ಜನ ಸ್ವೀಕಾರ ಮಾಡಿ ಯಾವ ರೀತಿ ರೆಸ್ಪಾನ್ಸ್ ಸಿಗುತ್ತೆ ಅಂತ ನೋಡಿದ ನಂತರ ಡಬ್ಬಿಂಗು ಇಲ್ಲ ಅಂದ್ರೆ ಬೇರೆ ರೀತಿ ಏನು ಮಾಡ್ಬೋದು ಅಂತ ಪ್ಲಾನ್ ಮಾಡ್ತೀನಿ ಆಸ್ಟಿನ್ ಮಹಾನ್ ಮಹಾನ್ ಮೋಹನ್ ನಮ್ಮ ಸುಬ್ರಹ್ಮಣ್ಯ ಸರ್ ಮಹಾನ್ ಮೋಹನ್ ಹಾಕುತ್ತಿದೆ ನಮ್ಮ ಗುರುಗಳವರು ನಾ ಚಿತ್ರಾಂಗ ಬರೋಕ್ಕಿಂತ ಮುಂಚೆ ಅವ್ರ ಚಿತ್ರಾಂಗ ಗೊತ್ತು ನಮ್ಮ ವಿನಯರ ಮಾಮ ಇವತ್ತು ನಾವು ಬೇರೆ ಯಾರಾದರೂ ನಿಜವಾಗಿ ಬರ್ತಿರಲ್ಲ ಸುಮ್ಮನೆ ಕಾರ್ ಅಡಿಸೋದಿಲ್ಲ ನಮ್ಮ ಗುರುಗಳು ಬರಲೇಬೇಕು ಅವ್ರು ಅವರು ಅಂದಮೇಲೆ ಮತ್ತೆ ಎಷ್ಟೊತ್ತ ನಾವು ಜೊತೆ ನಗರಕ್ಕೆ ಇಷ್ಟಪಟ್ಟಿವಿ ತುಂಬ ಚೆನ್ನಾಗಿ ಟ್ರೈಲರ್ ಇದೆ ಶಾರ್ಟ್ಸ್ ಬ್ಯೂಟಿ ಇದೆ ಟೆಕ್ನಿಕಲಿ ಚೆನ್ನಾಗಿ ಮಾಡಿದೆ ಅಂತ ನನಗೆ ಅನ್ನಿಸ್ತಾ ಇದೆ ಕಲಾವಿದರು ವಸಲು ಇದು ತುಂಬ ದೊಡ್ಡ ಕಲಾವಿದರು ಅಂತ ಹೇಳಿದೀರ ಹೇಳಬಾರ್ದಂಗೆ ಎಲ್ಲ ಸಿನಿಮಾದವ್ರ ನಮ್ಮ ಚಾಟ್ ಮಾಡಿರ್ತಾರೆ ನಮ್ಮವರು ಇವಾಗೆಲ್ಲ ತುಂಬ ಇದ್ದಾರೆ ಎಲ್ಲ ಹೊಸ ಪ್ರತಿಭೆಗಳು ಅವರೆಲ್ಲ ಬೆಳೀದಿ ಸೂಪ್ ಸೋ ಸುಲೋಚನಾ ಫ್ರಮ್ ಆ ಥರ ಇದು ಹೊಸದಾಗಿದೆ ಅಷ್ಟು ಡಿಫ್ರೆಂಟಾಗಿದೆ ಯಾರೂ ಏ ಮಾಡಿಲ್ಲ ಸಿನಿಮಾ ಒಂದು ಒಂದು ಐವತ್ತಾರು ಕೋಟಿ ಮಾಡ್ತದೆ ಅಂತ ಯಾರು ಗೊತ್ತಿರುತ್ತೆ ಯಾರು ಗೊತ್ತಿರೋ ಮಬಿಗ್ ಗೊತ್ತಿರ್ತಾರೆ ಗೊತ್ತಿರಲಿಲ್ಲ ಎಲ್ಲ ನನಗೆ ನನಗೆ ಕಮ್ಮಿರು ಅದನ್ನು ಈ ಸಿನಿಮಾ ಅರೇಂಜ್ ನೋಡಲಿ ನಾನು ದೇ ನಿರ್ದೇಶಕರಿಗೆ ಹೇಳಿದ್ದೀನಿ ಮತ್ತು ಡಿಸ್ಟ್ರಿಬ್ಯೂಟ್ರ್ಗೆ ಹೇಳಿದ್ದೀನಿ ಓದಿ ಮಲ್ಟಿಪ್ಲೆಕ್ಸ್ ಹಾಕು ಸಿಂಗಲ್ ಥಿಯೇಟರ್ ಕೂಡ ಮಲ್ಟಿಪ್ಲೆಕ್ಸ್ ಶೋಗಳ್ನ ಎರಡೇ ಶೋನ ಚೆನ್ನಾಗಿ ಕರೆಕ್ಟಾಗಿ ಮಾಡಿಕೊಂಡು ಓದ್ ಬಂದು ಲೈಸ್ ಮಾಡ್ತೀನಿ ಸಿಂಗಲ್ ಥಿಯೇಟರ್ಗಳಿಗೆ ಈ ಥರ ಮಾಡೋದು ತುಂಬ ಕಷ್ಟ ಆಗುತ್ತೆ ಒಂದು ಶೋ ಕೊಟ್ಟು ತೆಗೆದುಕೊಳ್ತಾರೆ ಅದಕ್ಕೆ ಆಗಲೇ ಬೇಡ ಕಂಪ್ಲೀಟ್ ಮಲ್ಟಿಪ್ಲೆಕ್ಸ್ ನಾನು ನಿಮ್ಮ ಅಭಿ ಮಾತಾಡ್ತೀನಿ ಏನೇನು ಮಾತಾಡ್ತೀನಿ ಕಾರ್ತಿಕ್ ಆಫೀಸ್ಗೆ ಹೇಳಿದ್ರೆ ಕರೆಕ್ಟಾಗಿ ನೋಡ್ಕೊಂಡು ಶೋ ಹಾಕ್ಕೊಡಪ್ಪ ಅಂತ ಯಾಕೆಂದರೆ ಹೊಸ ಹೊಸ ಪ್ರತಿಭೆಗಳು ಯಾರೇನಿದೆ ಅಂತ ಗೊತ್ತಿಲ್ಲ ನೀವೆಲ್ಲ ತುಂಬ ಕ್ರಿಯೇಟಿವ್ ತುಂಬ ಏನೋ ಕಷ್ಟಪಟ್ಟು ಮಾಡ್ತೀರಿ ನಿಮಗೆಲ್ಲ ಒಳ್ಳೇದವ್ರು ಅದನ್ನು ಸ್ವಲ್ಪ ಮಾಡೋಕ್ಕಿಂತ ಮುಂಚೆ ಒಂಚೂರು ಯಾಕೆಂದ್ರೆ ನಿಮ್ಗೆ ಅನುಭವ ಚೆನ್ನಾಗಿದೆ ಬ್ಯೂಟಿಫುಲ್ ಇದೆ ಡಿಫ್ರೆಂಟ್ ಸಬ್ಜೆಕ್ಟ್ ಬಟ್ಬಿಡುತ್ತೆ ಮಾಮೂಲು ಅದೇ ಆ್ಯಕ್ಷನು ಅದೇ ಆಗಿದೆ ನಿಮ್ಮ ದಿನ ಒಂಥರ ಆಗಿ ಕಾಣ್ತು ಚೆನ್ನಾಗಿದೆ ನಿಮ್ಗೆ ಒಳ್ಳೇದಾಗಲಿ ಸಿನಿಮಾಗಳು ಇವತ್ತು ಯಾವ ಯಾರು ಹೋಗುತ್ತೆ ಯಾರು ಹೋಗಲ್ಲ ಅಂತ ಯಾರು ಯಾರೋ ಜಜ್ಮೆಂಟ್ ಒಂದು ಬ್ರಹ್ಮ ಅದು ಸಿನಿಮಾ ಯಾವ ಏನು ಬೇಕಾರು ಆಗ್ಬೋದು ಆ್ಯಕ್ಚುಲಿ ತುಂಬ ಒಳ್ಳೆಯ ದಿನ ಐದನೇ ತಾರೀಕು ಆಮೇಲೆ ಓಣಂ ಆಶ್ಚರ್ಯ ನೀನು ಇದಿಲ್ಲ ಟೆಟ್ಲೇ ಕರೆಕ್ಟು ಜಾಗ ಅದು ಅಷ್ಟಿನ ಮೊಮ್ಮನಕ್ಕೆ ದೊಡ್ಡಬ್ಬ ಕ್ರಿಶ್ಚಿಯನ್ಗೆ ಮೋಸ್ಟ್ಲಿ ಅದೇ ಟೈಟ್ ಇಟ್ಟಿದ್ದೆ ಮೋಸ್ಟ್ಲಿ ಅದೇ ಸೆಂಟಿಮೆಂಟ್ ಪ್ರಕಾರ ಅದು ಒಳ್ಳೆಯದಾಗುತ್ತೆ ಅಂತ ಒಳ್ಳೇದಾಗಲಿ ದೊಡ್ಡ ಇಟ್ಟಾಗಲಿ ಚೆನ್ನಾಗಿ ಮಾಡಿದ್ದೀರಾ ನಲಕಿಸ್ಕೊಡ ಒಬ್ಬ ಟೆಕ್ನಿಷಿಯನ್ ಆಗಿ ನೀನು ಎಲ್ಲ ರೀತಿಯ ಪ್ರೊಡಕ್ಷನ್ ಮಾಡೋದು ಸಾಮಾನ್ಯ ಅಲ್ಲ ಅನುಭವ ಆಗಿದೆ ನೀನು ಧೈರ್ಯವಾಗಿರೋ ದುಡ್ಡು ಬಗ್ಗೆ ಯೋಚನೆ ಮಾಡೋಣ ಚೆನ್ನಾಗಿ ಪಬ್ಲಿಷಿ ಮಾಡು ಡಿಜಿಟಲ್ಲು ಮಾಧ್ಯಮದವರೆಲ್ಲ ಸಪೋರ್ಟ್ ಮಾಡಿ ಪತ್ರಿಕೆ ಸಪೋರ್ಟ್ ಮಾಡಿ ಒಳ್ಳೆಯದಾಗುತ್ತೆ ಥ್ಯಾಂಕ್ ಯು ಆಲ್ ದ ಬೆಸ್ಟ್ ಮತ್ತೊಮ್ಮೆ ಎಲ್ಲಾಗಿ ಈ ಕಲಾವಿದ್ರಂದ್ರೆ ನಿಜವಾಗ್ಲೂ ಖುಷಿ ಆಯಿತು ಪದೇ ಪದೇ ನೀವು ತೆರೆ ಮೇಲೆ ಬರ್ತಾ ಇರಬೇಕಮ್ಮ ರಂಗಭೂಮಿ ಕಲಾವಿದ ನಿಜವಾಗ್ಲೂ ಖುಷಿ ಆಯ್ತು ಅಂದರೆ ರಂಗಭೂಮಿ ಕಲಾವಿದ್ರಿಜ್ಗೆ ತುಂಬ ಯಾಕೆಂದ್ರೆ ಅವರು ಒಳ್ಳೆಯ ಕಲಾವಿದರು ಅವ್ರ ಅವಕಾಶಗಳು ತುಂಬ ಕಡಿಮೆ ಈ ಥರ ಬರಬೇಕು ನಮ್ಮ ಸಿನಿಮಾದವ್ರು ಆಲ್ರೆಡಿ ಏನಾಗಿದ್ದಾರೆ ಇಲ್ಲ ಆಲ್ರೆಡಿ ಅವ್ರು ತುಂಬ ಚೆನ್ನಾಗಿ ಬಾಧಾ ಬಿಟ್ಟಿಸ್ತದೆ ಸ್ವಲ್ಪ ಚೆನ್ನಾಗಿ ಆಗಬೇಕು ಅವ್ರು ಇರಲಿಲ್ಲ ಇವ್ರನ್ನ ನೋಡಿ ಕಷ್ಟ ಆಗಿತ್ತು ಮಾಡಿದರೆ ನಿಮಗೆಲ್ಲ ಈ ಟೀಮ್ ಒಳ್ಳೆಯದಾಗಿ ಅಂತ ಕೇಳ್ಕೊಂಡು ನಾನು ಹೃದಯಪೂರ್ವಕವಾಗಿ ಈ ಸಿನಿಮಾನ ಚೆನ್ನಾಗಿ ಹೋಗ್ಲಿ ನಾನು ಫಸ್ಟ್ ಫಸ್ಟ್ ನಾನು ನೋಡ್ಬಿಟ್ಟು ಈ ಒಳ್ಳೇದಾಗ್ತದೆ ಥ್ಯಾಂಕ್ ಯು ಆಲ್ ದ ಬೆಸ್ಟ್